ಅಂಗನವಾಡಿಯಲ್ಲಿ ವ್ಯಕ್ತಿಯೋರ್ವ ಕಂಠಪೂರ್ತಿ ಕುಡಿದು ಮಲಗಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಗ್ರಾಮಸ್ಥರು ವ್ಯಕ್ತಿ ಹಾಗೂ ಅಂಗನವಾಡಿ ಸಹಾಯಕಿಯನ್ನು ತರಾಟೆಗೆ ತೆಗೆದುಕೊಂಡಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗುತ್ತಿದೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಅಂಗನವಾಡಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ಕಳೆದ 3 ದಿನಗಳಿಂದ ಈ ವ್ಯಕ್ತಿ ಬಂದು ಮಲಗುತ್ತಿದ್ದಾನೆಂಬ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆ ಅಂಗನವಾಡಿ ಸಹಾಯಕಿ ನೇತ್ರಾವತಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಬ್ಬರ ನಡುವೆ ಇರುವ ಸಂಬಂಧ ಅಂಗನವಾಡಿ ಕೇಂದ್ರ ತಲುಪಿದೆ ಎಂದು ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಅಂಗನವಾಡಿಯಲ್ಲಿ ವ್ಯಕ್ತಿ ಮಲಗಿರುವುದನ್ನು ಕಂಡು ಪುಟ್ಟ ಮಕ್ಕಳು ಹಾಗೂ ಪೋಷಕರು ಆತಂಕ ವ್ಯಕ್ತಪಡಿಸಿದ್ದು, ಇಬ್ಬರನ್ನು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಗುಲ್ಬರ್ಗಾ ಮೂಲದ ನಿಂಗಪ್ಪ ಕಂಠಪೂರ್ತಿ ಕುಡಿದು ಅಂಗನವಾಡಿಯಲ್ಲಿ ಮಲಗಿದ್ದ ವ್ಯಕ್ತಿ ಎಂದು ಹೇಳಲಾಗಿದ್ದು, ಮಕ್ಕಳು ಇದ್ದಾಗಲೇ ಕಂಠಪೂರ್ತಿ ಕುಡಿದು ಪುಟ್ಟ ಮಕ್ಕಳೊಂದಿಗೆ ಆತ ಅಸಭ್ಯವಾಗಿ ವರ್ತಿಸಿದ್ದಾನೆಂದು ಹೇಳಲಾಗಿದೆ. ಕುಡಿದಿದ್ದ ವ್ಯಕ್ತಿ ಪಕ್ಕದಲ್ಲಿ ಮಕ್ಕಳನ್ನ ಏಕೆ ಬಿಟ್ಟೆ ಎಂದು ಸಹಾಯಕಿ ನೇತ್ರಾವತಿಯನ್ನು ಪೋಷಕರು ತರಾಟೆಗೆ ತೆಗೆದುಕೊಂಡಿದ್ದು, ಈ ಸಂಬಂಧ ವಿಚಾರಣೆ ನಡೆಸುವಂತೆ ಪೋಷಕರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಕೆಆರ್ಪೇಟೆ ಠಾಣಾ ಪೊಲೀಸರು ವ್ಯಕ್ತಿ ಹಾಗೂ ಅಂಗನವಾಡಿ ಸಹಾಯಕಿಯನ್ನು ವಶಕ್ಕೆ ಪಡೆದು ವಿಚಾರಣೆ ಕೈಗೊಂಡಿದ್ದಾರೆ.
ಅವರೇ ಮೊದಲಿದ್ದು.
ನನಗೆ ಫೋನ್ ಹಾಕಿದ್ರು, ಆಂಟಿ ಹಿಂಗೆ ಯಾರೋ ಬಂದು ಕುಡ್ದು ಮಲ್ಗೋನಂತೆ, ನಮ್ಮ ಪಾಪು ಮೈ ಮುಟ್ಟೋದ್ನಂತೆ, ಅದಕ್ಕೆ ನಮ್ಮ ಮಗು ಓಡ್ ಬಂದಿದೆ ಅಂತ. ನಾನು ನಮ್ಮನೆ ಒಬ್ಬ ಅಮ್ಮನ ಕಳಿಸ, ಅವ್ರು ನೋಡ್ಕೊಬಂದರು. ಮತ್ತು ಹಿಂದಿಂದ ನಾನು ಅದೇ ಮಲಗಿದ್ದ. ಆಗ ವೀಡಿಯೋ ಮಾಡ್ಕೊಳ್ಳಮ್ಮ ಅಂತ ಪೇರೆಂಟ್ಸ್ ಅಮ್ಮನ ಒಳಗಡೆ ಬಿಟ್ಟು ನಾನು ಈಚೆ ನಾ ಹಿಡ್ಕೊಂಡು ನಿಂತ್ಕೊಂಡು 112 ಫೋನ್ ಹಾಕ್ತಾಯಿದ್ದೆ. ಹಾಕ್ತೆ ಆಮೇಲೆ ಬಂದರು ಅವರು. ಬಂದು ಈಗ ಕರ್ಕೊಂಡೋದ್ರು ಸರ್. ಇದು ಆಗಲೇ ಎಷ್ಟು ಗುರುವಾರದಿಂದ ನಡೀತಾಯಿತ್ತು. ನಾವು ಈಗ ಕಂಡಿಡಿಯೋಣ ಸತ್ಯಾಸತ್ಯತೆಯ, ಸುಮ್ಮನೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದು. ಶುಕ್ರವಾರ ಮೇಡಮ್ ಇದ್ದಾಗ ಬರ್ತಿರಲಿಲ್ಲ, ಆ ಇದ್ದಾಗ ಮಾತ್ರ ಬಂದು ಬಂದು ಅವನು ಹೋಗ್ತಿದ್ದ ಅಂತ ಗೊತ್ತಿಲ್ಲ ಅವನು. ಅವ್ರ ಆಯಿಂಗೆ ಗೊತ್ತವನು ಯಾರು ಏನು ಯಾವ ಊರು ಅಂತ. ಕೇಳಿದ್ರೆ ಒಂದು ಸಲ ಶೀಳ್ನರಿಂದ, ಒಂದು ಸಲ ದಾವಣಗೆರೆಯಿಂದ. ಮತ್ತು ಅವಳು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು, ನಾನು ಮದುವೆ ಆಗಬೇಕು ಅವಳನ್ನ ಅಂತ ಅಂದ ನಮ್ಮ ಜೊತೆ. ಮಲಗು ಮತ್ತು ಮಗುನ ಒಂದು ಪಾಪ ಎರಡು ಪಾಪ ಮಕ್ಕಳು ಈಚೆ ಕರ್ಕೊಬಂದು ಒಂದು ಮಗುನ ಅವನ ಪಕ್ಕನೇ ಮಲಗಿಸ್ಬಿಟ್ಟು ಈಚೆ ಬಂದವಳು. ನಾನೇ ನೋಡಿದ್ದೀನಿ. ನೋಡಿ ಆಮೇಲೆ ಅವನ್ನ ರೀ ರೀ ಹೇಳ್ರಿ ಅಂತ ಹೇಳಿಸ್ತವಳು. ನಾವು ಬೆಳಗಾಂ ಸೈಡು ಮೈಸೂರು ಭಾಗದೆಲ್ಲ ಆಗಿದ್ದು ನೋಡಿದ್ದಕ್ಕೆ ಇವತ್ತು ಅವನ್ನ ಕೇಳೋಕೆ ಹೋಗಿ ಎಲ್ಲ ಇದು ಮಾಡಿದ್ವಿ ಸರ್. ಅದು ಕಡೆ ನಿಂಗೆ ನಡೆದಿತ್ತಲ್ಲ ಮೈಸೂರು ಭಾಗದಲ್ಲೆಲ್ಲ ಹಿಂಗೆ ಮಕ್ಳ ಮೇಲೆ, ಅದಕ್ಕೆ ನಾವು ಇವ್ರಿಗೆ ಅವರು ಸಂಬಂಧಪಟ್ಟ ಇಲಾಖೆಗೆಲ್ಲ ಫೋನ್ ಮಾಡ್ದೋ, ಎಲ್ಲ ಬಂದರು. ಬಂದವರು ಏನು ಕಾನೂನು ಕ್ರಮ ಜರುಗಿಸ್ತೀವಿ ಅಂತಂದ್ರೆ, ಅದಕ್ಕೆ ನಾವೊಂದು ಅವಳು ಇಲ್ಲಿ ಕಾನೂನು ಕ್ರಮ ಜರುಗಿಸೋದಲ್ಲ, ಬೇರೆ ಕಡೆ ಎಲ್ಲೂ ಟ್ರಾನ್ಸ್ಫರ್ ಮಾಡೋದು ಬೇಡ, ಇದೇ ಮಾಡ್ತಾಳೆ, ಮತ್ತು ಇದೇ ಅಂಗನವಾಡಿಗೂ ಕಳ್ಸೋದು ಬೇಡ, ಮಕ್ಕಳು ನಾಳೆ ಇವರು ಮಾಡಿದ್ರು ಪೇರೆಂಟ್ಸು ಅಂತ ಮಕ್ಳಿಗೆ ಏನಾದ್ರು ತೊಂದರೆ ಮಾಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಕಾನೂನು ಕ್ರಮ ಜರುಗ್ಸೋಕೆ ಹೇಳಿದ್ದೀವಿ ಅವ್ರಿಗೆ.
ನಿಮ್ಮ
ಆ ಹೆಸರು ನೇತ್ರ ಅಂತ, ನೇತ್ರಾವತಿನ ನೇತ್ರ ನಮ್ಮ ನಂದಿನಿ ಅಂತ.
ತಮ್ಮ ಹೆಸರು?
ಮಾರಕ್ಕ ಇಲ್ಲಿ ಅಂಗನವಾಡಿ ಐತೆ ಹೇಮಾವತಿ ಕ್ವಾರ್ಟರ್ಸಲ್ಲಿ. ಅಲ್ಲಿ ಫುಡ್ ಕೇಳೋಕ್ಕಂತ ಹೋದೆ. ಕುಡ್ದು ಯಾರೋ ಒಬ್ಬನು ಮನಗಿದ್ದ. ಯಾಕೆ ಇಲ್ಲಿ ಮನಗಿಸ್ಕೊಂಡಿದ್ದೀರ ಅಂತ ಕೇಳಿದ್ದಕ್ಕೆ ಅವನ್ನ ಒಳಗಡೆ ತಳ್ಳಕ್ಕೆ ಹೋದೆ ನಾನು. ತಳ್ಳಕ್ಕೆ ಹೋದಾಗ ಆಯಾನು ಏನೂ ಮಾತಾಡಲಿಲ್ಲ, ನನಗೆ ಗೊತ್ತಿಲ್ಲ ಅಂತ ಬಂದರು ಅವರು. ಆಮೇಲೆ ತಳ್ಳಕ್ಕೆ ಹೋಗೋದಕ್ಕೆ ಅವನು ನನ್ನನ್ನೇ ತಳ್ಳಿ ಕೆಳಗಡೆ ಬೀಳಿಸ್ಕೊಂಡು ಹೊಡಿಯೋಕೆ ಬಂದ.
ಯಾವ ಊರು?
ಅಂತ ಗೊತ್ತಿಲ್ಲ ಸರ್ ಅವನು,
ಗೊತ್ತಿಲ್ಲ ಸರ್, ಅವ್ರು ನೋಡೇ ಇಲ್ಲ ನಾವು.
ಅದು ಆಯಿಂಗೆ ಗೊತ್ತು.